ಡಿ ಎ ಪಿ ಯೂರಿಯಾ ಹಾಕಿ ಎಲ್ಲ ಜಮೀನನ್ನು ಹಾಳಾಗಿತ್ತು. ಬಟ್ dr soil use ಮಾಡಿ ಹಿಡಿದು ಇಲ್ಲಿ ನಮಗೆ ಎರೆಹುಳ ಬಂದಿದ್ದಾವೆ. ಪೂರ ಘಟ್ ಘಟ್ ಘಟ್ಟಾಗಿತ್ತು, ಆದರೆ ಪೂರ ಮೃದು ಆಗಿದೆ. ಬಟ್ ರಿಸಲ್ಟ್ ಭಾಳ ಚೆನ್ನಾಗಿ ಬರ್ತಾಯಿದೆ. Dr soil use ಮಾಡಿ. ಸರ್ ನಮಸ್ಕಾರ, ನಾ ಶರಣಬಸಪ್ಪ ನವದ್ಗಿ. ಇದು ಮಾಗಾವಾಡಿ, ಕಮಲಾಪುರ ತಾಲೂಕಾ, ಗುಲ್ಬರ್ಗ ಡಿಸ್ಟಿಕ್. ನಾನು ಇಲ್ಲಿ ಹತ್ತು ಎಕರೆ ಕಬ್ಬು ಹಚ್ಚಿದ್ದೀನಿ. ಇದಕ್ಕೆ ಉಪಯೋಗ ಆಗದ dr soil ಏನು ಲಿಕ್ವಿಡ್ ಬರುತ್ತೆ, ಅದೇ ಇದೇ ಡೋಸು ಇದಕ್ಕೆ ಬೀಜ ಉಪಚಾರ ಮಾಡಿ ಕಂಪ್ಲೀಟ್ ಡೋಸ್ ಇದೇ ಯೂಸ್ ಮಾಡ್ತಾಯಿದ್ದೀನಿ. ಬಟ್ ರಿಸಲ್ಟ್ ಭಾಳ ಚೆನ್ನಾಗಿ ಬರ್ತಾಯಿದೆ. ಇಲ್ಲಿವರೆಗೂ ನಮ್ಮ ಹಳೆ ಪುರಾಂತರದ ಎಲ್ಲ ಏನು ಮಾಡಿದರು, ಡಿ ಎ ಪಿ ಯೂರಿಯಾ ಹಾಕಿ ಎಲ್ಲ ಜಮೀನನ್ನು ಹಾಳಾಗಿತ್ತು. ಬಟ್ dr soil use ಮಾಡಿ ಹಿಡಿದು ಇಲ್ಲಿ ನಮಗೆ ಎರೆಹುಳ ಬಂದಿದ್ದಾವೆ. ಕಬ್ಬು ತುಂಬ ಚೆನ್ನಾಗಿ ಕ್ವಾಲಿಟಿ ಇದೆ. ಮ ತುಂಬ ಖುಷಿ ಆಗ್ತಾಯಿದೆ ನಮಗೆ dr soil use ಮಾಡಿದ್ಕೆ. ಸೊ ದಯವಿಟ್ಟು ಎಲ್ಲ ರೈತರಿಗೆ ಹೇಳ್ತೀನಿ, ಇದು ಒಮ್ಮೆ ನೀವು ಉಪಯೋಗ ಮಾಡಿ ನೋಡಿ. ಹೇಳ್ತೀನಿ ಎಲ್ಲರಿಗೆ, ಬರ್ರಿ ನೋಡ್ಕೊರಿ, ಡೆಮೋ ಅದ ಇಲ್ಲಿ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಕೊರಿ. ಇದಲ್ಲದೆ ನಾನು ತೊಗರಿ ಮಾಡಿದ್ದೀನಿ, ಮತ್ತು ಸೋಯಾಬೀನ್ ಮಾಡಿದ್ದೀನಿ, ಎಲ್ಲದಕ್ಕೆ ಡಾಕ್ಟರ್ ಸಾಯಿಲೇ ಯೂಸ್ ಮಾಡಿದ್ದೀನಿ. ಬಟ್ ಡಿಸ್ಟೆನ್ಸ್ ತೊಗರಿಯಲ್ಲಿ ಯಾರೂ ಹಾಕಿದ್ದಿಲ್ಲ ನಮ್ಮ ಊರಾಗ. ಈ ಸರಿ ನಾನು ಎಂಟು ಫೀಟಿಗೆ ಹಾಕಿದ್ದೀನಿ ತೊಗರಿ. ಹಾಂ, ಮೀ ಕಟಿಂಗ್ ಸಿಕ್ಸ್ಟಿ ಡೇಸಲ್ಲಿ ಟೂ ಟೈಮ್ಸ್ ಕಟಿಂಗ್ ಆಗಿದೆ. ಇಲ್ಲಿವರೆಗೆ ನೋಡಿದ್ರೆ ಒಂದಕ್ಕೊಂದು ಜಾಯಿಂಟ್ ಆಗಿದೆ, ಎಂಟು ಫೀಟ್ ಒಂದಕ್ಕೊಂದು ಜಾಯಿಂಟ್ ಆಗಿದೆ. ಸೊ ಎಲ್ಲದಕ್ಕೆ ಉಪಯೋಗ ಆಗ್ತದೆ dr soil. ತುಂಬ ಆರ್ಗ್ಯಾನಿಕ್ ಅದು ಮತ್ತು ಚೀಪ್ ವರ್ಕೌಟ್ ಆಗುತ್ತೆ. ನಿಮ್ಮ ಡಿ ಎ ಪಿ ಯೂರಿಯಾ ಎಲ್ಲ ಪರ್ ಎಕರ್ ಮೂವತ್ತೈದು ಸಾವಿರ ರೂಪಾಯಿ ಬರ್ತದೆ, ಇದು ಹನ್ನೆರಡರಿಂದ ಮೂ ಹದಿಮೂರು ಸಾವಿರ ರೂಪಾಯಿ ಬರ್ತದೆ. ಸೊ ನಮ್ಮ ರೈತರು ಬಂದವರು ಎಲ್ಲರಿಗೆ ಸ್ವಲ್ಪ ಚಲೋ ದುಡ್ಡಿಗೆ ದುಡ್ಡು ಆಮ್ದಾನಿ ಆಗಲ್ಲ ಅಂತ ಹಾಕಿಸಿದ್ದು ನಾ ಇದೊಂದು ಹೇಳಿ ಖುಷಿ ಪಡ್ತೀನಿ. ಬಟ್ ನೋಡ್ಕೊರಿ ನೀವು ಬಂದು, ಇಲ್ಲಿ ಚೆನ್ನಾಗಿದೆ. ಮತ್ತು ಭೂಮಿ ಇಷ್ಟು ಮೃದು ಆಗಿದೆ ಕೇಳಬಾರ್ದು, ಪೂರ ಘಟ್ ಘಟ್ ಘಟ್ಟಾಗಿತ್ತು, ಆದರೆ ಪೂರ ಮೃದು ಆಗಿದೆ. ಸೊ ದಯವಿಟ್ಟು ಹೇಳ್ತೀನಿ, ಬಂದು ನೋಡ್ಕೊಂಡು ಹೋಗಿ dr soil use ಮಾಡಿ.